ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆರ್ಯಾಣಂ, ನಮೋ ವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೂಣಂ. ಎಲ್ಲರಿಗೂ ಜಯ ಜಿನೇಂದ್ರ. ನಾನು ಉಜಿರೆಯ ಸಮ್ಮೇದ್ ಜೈನ್. ಇಂದು ನಾನು ಆದಿನಾಥ ಸ್ವಾಮಿ ಎಂದು ಕರೆಯಲ್ಪಡುವ ವೃಷಭಜಿನ ದೇವರ ಬಗ್ಗೆ ಹೇಳಲಿದ್ದೇನೆ. ಇವರು ಶ್ರೀ ನಾಭಿರಾಜ ಹಾಗೂ ಮರುದೇವಿ ಎಂಬವರ ಕುವರನಾಗಿ ಅಯೋಧ್ಯೆಯಲ್ಲಿ ಜನಿಸುತ್ತಾರೆ. ಇದು ಇವರ 12ನೇ ಜನನವಾಗಿರುತ್ತದೆ. ಅಂದು ಎಲ್ಲ ಇಂದ್ರರೂ ಕೂಡ ದೇವಲೋಕದಿಂದ ಬಂದು ಇವರ ಜನನವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಹಾಗೆ ಇವರು ತಮ್ಮ ಬಾಲ್ಯವನ್ನು ತಮ್ಮ ತಂದೆಯೊಡನೆ ಪ್ರೀತಿ ಹಾಗೂ ಸಂತೋಷದಿಂದ ಕಳೆಯುತ್ತಾರೆ. ಮದುವೆ ವಯಸ್ಸು ಬಂದಾಗ ಇವರ ತಂದೆಯವರು ಇವರಿಗೆ ಮದುವೆಯಾಗಲು ತಿಳಿಸುತ್ತಾರೆ. ಆದರೆ ತಮಗೆ ಮದುವೆಯಾಗಲು ಇಷ್ಟವಿಲ್ಲದಿದ್ದರೂ ತಮ್ಮ ತಂದೆಯ ಮನಸ್ಸನ್ನು ನೋಯಿಸಬಾರದೆಂದು ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ಹಾಗೆ ಕೆಲವು ದಿನಗಳಲ್ಲಿ ಇವರ ಮದುವೆಯು ಸುಮಂಗಳ ಹಾಗೂ ಸುನಂದ ಎಂಬವರೊಡನೆ ನಿಶ್ಚಯವಾಗುತ್ತದೆ. ಮದುವೆ ನಿಶ್ಚಯವಾದ ಕೆಲವು ದಿನಗಳಲ್ಲಿ ಇವರ ವಿವಾಹವು ಎಲ್ಲರ ಆಶೀರ್ವಾದದೊಂದಿಗೆ ಸಂಭ್ರಮದಿಂದ ನೆರವೇರುತ್ತದೆ. ಹಾಗೆಯೇ ಮದುವೆಯಾದ ನಂತರ ಸುಮಂಗಳರವರು ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಗಂಡು ಮಗುವಿಗೆ ಭರತ ಹಾಗೂ ಹೆಣ್ಣು ಮಗುವಿಗೆ ಬ್ರಾಹ್ಮಿ ಎಂದು ನಾಮಕರಣ ಮಾಡುತ್ತಾರೆ. ಹಾಗೆಯೇ ನಂತರ ಇವರು ಅನೇಕ ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಮತ್ತೊಂದು ಕಡೆಯಲ್ಲಿ ಸುನಂದರವರು ಕೂಡ ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಗಂಡು ಮಗುವಿಗೆ ಬಾಹುಬಲಿ ಹಾಗೂ ಹೆಣ್ಣು ಮಗುವಿಗೆ ಸುಂದರಿ ಎಂದು ನಾಮಕರಣ ಮಾಡುತ್ತಾರೆ. ಹಾಗೆಯೇ ಆ ಕಾಲದ ಜನರು ರಾಜನ ಅವಶ್ಯಕತೆ ಇಲ್ಲದೆ ಸರಳ ಜೀವನವನ್ನು ನಡೆಸುತ್ತಿದ್ದರು. ಆದ್ದರಿಂದ ಅವರಿಗೆ ರಾಜನ ಅವಶ್ಯಕತೆ ಇರಲಿಲ್ಲ. ಆದರೆ ಕಾಲಕ್ರಮೇಣದಲ್ಲಿ ಜನರಲ್ಲಿ ಕೋಪ, ಲೋಭ, ಮತ್ಸರ, ಅತಿಯಾಸೆಯಂತಹ ಕೆಟ್ಟ ಗುಣಗಳು ಕಾಣಿಸಿಕೊಂಡವು. ಪರಿಣಾಮವಾಗಿ ರಾಜನ ಅವಶ್ಯಕತೆ ಉಂಟಾಯಿತು. ಅದಕ್ಕಾಗಿ ವೃಷಭಜಿನ ದೇವರ ತಂದೆಯವರು ಅವರಿಗೆ ರಾಜನಾಗಲು ತಿಳಿಸುತ್ತಾರೆ. ಹಾಗೆಯೇ ವೃಷಭಜಿನ ದೇವರು ಆ ಕಾಲದ ಮೊದಲನೆಯ ರಾಜನಾಗಿ ನೇಮಕಗೊಂಡರು. ನಂತರ ಕಲ್ಪವೃಕ್ಷಗಳ ಸಂಖ್ಯೆಯು ಕಡಿಮೆಯಾದ ಕಾರಣ ಫಲಗಳ ಸಂಖ್ಯೆಯಲ್ಲಿಯೂ ಕಡಿಮೆಯಾಯಿತು. ಆದ್ದರಿಂದ ಜನರು ಹಸಿಧಾನ್ಯ, ಭತ್ತ, ಗೋಧಿಯನ್ನು ಸೇವಿಸಲು ಪ್ರಾರಂಭಿಸಿದರು. ಪರಿಣಾಮವಾಗಿ ಜನರ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಯಿತು. ಅದರ ಪರಿಹಾರಕ್ಕೆಂದು ಅವರು ವೃಷಭಜಿನ ದೇವರ ಬಳಿಗೆ ಬರುತ್ತಾರೆ. ಆಗ ವೃಷಭಜಿನ ದೇವರು ಅವರಿಗೆ ಧಾನ್ಯಗಳನ್ನು ಬೇಯಿಸುವುದು, ಕೃಷಿ ಹಾಗೂ ಇತರ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ. ಹಾಗೆಯೇ ಜನರಲ್ಲಿ ನಡೆಯುತ್ತಿದ್ದ ಕಲಹವನ್ನು ತಡೆಯಲು ನೀತಿ ನಿಯಮಗಳನ್ನು ಮಾಡಿ ಅವುಗಳನ್ನು ಪಾಲಿಸುವಂತೆ ಆದೇಶಿಸುತ್ತಾರೆ. ಹಾಗೆಯೇ ನಂತರ ಅವುಗಳೆಲ್ಲರ ಪರಿಣಾಮವಾಗಿ ಜನರು ಶಾಂತಿ ಹಾಗೂ ನೆಮ್ಮದಿಯ ಬದುಕನ್ನು ನಡೆಸುತ್ತಾ ಬಾಳುತ್ತಾರೆ. ಹಾಗೆಯೇ ಒಂದು ದಿನ ವೃಷಭಜಿನ ದೇವರ ಒಡ್ಡೋಲಗದಲ್ಲಿ ಇಂದ್ರದೇವರು ಜೀವಿತಾವಧಿಯ ಕೊನೆಯ ಹಂತದಲ್ಲಿರುವಂತಹ ದೇವಿಯನ್ನು ನೃತ್ಯಕ್ಕೆಂದು ಕಳುಹಿಸುತ್ತಾರೆ. ಆದರೆ ಆ ನರ್ತಕಿಯು ನೃತ್ಯ ಮಾಡುತ್ತಿದ್ದ ಸಂದರ್ಭದಲ್ಲೇ ಮಾಯವಾಗುತ್ತಾಳೆ. ವೃಷಭಜಿನ ದೇವರು ಜ್ಞಾನದಲ್ಲಿದ್ದರಿಂದ ಅವರಿಗೆ ನರ್ತಕಿಯ ಜೀವಿತಾವಧಿ ಮುಗಿಯಿತು ಎಂದು ತಿಳಿದಿರುತ್ತದೆ. ಹಾಗೆಯೇ ಅವರು ಆ ಪ್ರಸಂಗದಿಂದ ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ಎಲ್ಲವೂ ನಶ್ವರ ಎಂದು ತಿಳಿದುಕೊಳ್ಳುತ್ತಾರೆ. ಹಾಗೂ ತಮ್ಮ ಮನಸ್ಸಿನಲ್ಲಿ ಎಲ್ಲರೊಡನೆ ಮೋಕ್ಷದ ದಾರಿಯಲ್ಲಿ ಸಾಗುವ ಸಂಕಲ್ಪವನ್ನು ಕೂಡ ಮಾಡಿಕೊಳ್ಳುತ್ತಾರೆ. ನಂತರ ಅವರು ಸರ್ವಜ್ಞನ ಸ್ಥಿತಿಗೆ ಬಂದು ಎಲ್ಲರಿಗೂ ಜ್ಞಾನವನ್ನು ಹಂಚುತ್ತಾ ತಮ್ಮ ಜೀವನವನ್ನು ಪ್ರಾರಂಭಿಸುತ್ತಾರೆ. ಹಾಗೆಯೇ ಅವರು ತಮ್ಮ ಕರ್ತವ್ಯಗಳೆಲ್ಲವನ್ನೂ ಗಂಡು ಮಕ್ಕಳಿಗೆ ಹಂಚುತ್ತಾರೆ. ಹಾಗೆಯೇ ತಮ್ಮ ರಾಜ್ಯವನ್ನು ಎಲ್ಲರಿಗೂ ಹಂಚಿ ಭರತನನ್ನು ಪ್ರಮುಖ ರಾಜನನ್ನಾಗಿ ಮಾಡುತ್ತಾರೆ. ಹಾಗೆಯೇ ಬಾಹುಬಲಿ ಅವರಿಗೂ ಕೂಡ ಒಂದು ದೊಡ್ಡ ರಾಜ್ಯವನ್ನು ನೀಡುತ್ತಾರೆ. ಅವರ ಇತರ 98 ಗಂಡು ಮಕ್ಕಳು ಹಾಗೆಯೇ ಅನೇಕ ಅಂಗರಾಜರು ಕೂಡ ಅವರಿಂದ ದೀಕ್ಷೆಯನ್ನು ಪಡೆಯುತ್ತಾರೆ. ದೀಕ್ಷೆ ಪಡೆದ ನಂತರ ವೃಷಭಜಿನ ದೇವರು ತಮ್ಮ ಸಂಘದೊಂದಿಗೆ ಸಂಯಮವನ್ನು ಕಾಪಾಡಿಕೊಂಡು ಏನು ಆಹಾರ ನೀರು ಸೇವಿಸದೆ ಕಾಡಿನಲ್ಲಿ ಪ್ರಯಾಣ ಪ್ರಾರಂಭಿಸುತ್ತಾರೆ. ಹಾಗೆಯೇ ಅವರು ಆ ಕಾಲದಲ್ಲಿ ಮೌನವ್ರತವನ್ನು ಸ್ವೀಕರಿಸಿದ್ದರು. ಈ ರೀತಿಯಾಗಿ ಒಂದು ವರ್ಷ ವ್ರತವು ನಡೆಯುತ್ತದೆ. ನಂತರ ಬಾಹುಬಲಿ ಅವರ ಮೊಮ್ಮಗನಾದಂತಹ ಬಹಳ ಚತುರ ಹಾಗೂ ಧಾರ್ಮಿಕ ಮನೋಭಾವದ ಶ್ರೇಯಾಂಸನು ತಮ್ಮ ತಾತ ಒಂದು ವರ್ಷ ಉಪವಾಸ ವ್ರತವನ್ನು ಮಾಡಿದರೆಂದು ತಿಳಿದು ಅವರ ಉಪವಾಸವನ್ನು ಮುಗಿಸಲೆಂದು ಅವರಿಗೆ ಕಬ್ಬಿನ ಹಾಲನ್ನು ನೀಡುತ್ತಾನೆ. ಕಬ್ಬಿನ ಹಾಲನ್ನು ಕುಡಿದ ನಂತರ ವೃಷಭಜಿನ ದೇವರ ಉಪವಾಸವೂ ಮುಗಿಯುತ್ತದೆ, ಹಾಗೆಯೇ ಮೌನವ್ರತವೂ ಮುಗಿಯುತ್ತದೆ. ನಂತರ ವೃಷಭಜಿನ ದೇವರಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಕೇವಲ ಜ್ಞಾನ ಪ್ರಾಪ್ತಿಯ ನಂತರ ವೃಷಭಜಿನ ದೇವರು ತೀರ್ಥಂಕರರಾಗಿ ತಮ್ಮ ಉಪನ್ಯಾಸವನ್ನು ಪ್ರಾರಂಭಿಸುತ್ತಾರೆ. ಅವರ ಉಪನ್ಯಾಸಕ್ಕೆಂದು ಎಲ್ಲ ದೇವಾನುದೇವತೆಗಳು ಸೇರಿ ಒಂದು ಸುಂದರ ಹಾಗೂ ಅದ್ಧೂರಿಯಾದಂತಹ ಸಮವಸರಣವನ್ನು ಆಯೋಜಿಸಿರುತ್ತಾರೆ. ಹಾಗೆಯೇ ಅವರ ಉಪನ್ಯಾಸವು ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅವುಗಳ ಭಾಷೆಯಲ್ಲಿ ಅರ್ಥವಾಗುತ್ತಿತ್ತು. ಹಾಗೆ ಅವರ ದರ್ಶನ ಹಾಗೂ ಉಪನ್ಯಾಸದಿಂದ ಎಲ್ಲರಿಗೂ ಕೇವಲ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ತಮ್ಮ ಜೀವನ ಕಳೆಯುತ್ತಾ ನಂತರ ವೃಷಭಜಿನ ದೇವರ ಜೀವಿತಾವಧಿ ಮುಗಿಯುತ್ತಾ ಬಂದಾಗ ಅವರು ಎಲ್ಲ ಸಾಧು ಸಾಧ್ವಿ ಶ್ರಾವಕ ಶ್ರಾವಕಿಯರೊಂದಿಗೆ ಕೈಲಾಸ ಪರ್ವತದಲ್ಲಿ ನಿರ್ವಾಣವನ್ನು ಹೊಂದುತ್ತಾರೆ. ಈ ರೀತಿಯಾಗಿ ವೃಷಭಜಿನ ದೇವರು ಒಂದು ಸಾಂಪ್ರದಾಯಿಕ ಜೀವನವನ್ನು ಕಳೆಯುತ್ತಾರೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.